ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶುಕ್ರವಾರ ದಿವಸ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪ್ರಕರಣ ವಿಚಾರಣೆಗೆ ಬರುತ್ತೆ. ಅದು ಎಲೆಕ್ಟ್ರೋಲ್ ಬಾಂಡ್ಗೆ ಕುರಿತಾಗಿ. ವಾದ ಮಂಡನೆ ಮಾಡ್ತಾ ಇದ್ದದ್ದು ಯಾರು? ವಾದ ಮಂಡನೆ ಮಾಡ್ತಾ ಇದ್ದದ್ದು ಅಗೇನ್ ನಮ್ಮ ಫೇವರಿಟ್ ನ್ಯಾಯವಾದಿಗಳಾದಂಥ ಅಭಿಷೇಕ್ ಮನು ಸಿಂಘ್ವಿ ಅವರು. ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ವಿವಾ ವಾದ ಪ್ರತಿವಾದವನ್ನು ಕೇಳಲಿಕ್ಕೆ ಭಾಳ ಖುಷಿ ನನಗೆ. ಏಕೆಂದರೆ ಒಂದು ಕೇಸು ಮೆರಿಟ್ನಲ್ಲಿ ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ ಅವರು ಹೇಗೆ ಅದನ್ನು ಕೋರ್ಟಿನ ಗಮನಕ್ಕೆ ತರ್ತಾರೆ, ಹೇಗೆ ಅದನ್ನು ಪ್ರತಿಪಾದಿಸುವ ಪ್ರಯತ್ನ ಮಾಡ್ತಾರೆ, ಚಾಣಾಕ್ಷತೆಯನ್ನು ತೋರಿಸ್ತಾರೆ ಅಂತ ಹೇಳಬೇಕು ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಜಾ ಏನಂದರೆ, ಇವ್ರು ಏನೇ ಚಾಣಾಕ್ಷತೆ ತೋರಿಸಿದ್ರು ಕೂಡ ಆ ಚಾಣಾಕ್ಷತೆ ವರ್ಕ್ ಆಗೋದಿಲ್ಲ. ಕೊನೆಗೆ ಆ ಕೇಸ್ನಲ್ಲಿ ಅವ್ರು ಗೆಲ್ಲೋದಿಲ್ಲ. ಅದು ಅವರ ದೌರ್ಭಾಗ್ಯವೋ ಅಥವಾ ಆ ಕೇಸಿನ ಹಣೆ ಬರಹವೋ ನನಗಂತೂ ಗೊತ್ತಿಲ್ಲ. ಈಗ ಏನಾಯಿತು, ಶುಕ್ರವಾರ ದಿವಸ ಸಂಜೀವ್ ಖನ್ನಾ ಇರುವಂಥ bench, honourable justice Sanjeev Khanna ಅವರ ಬೆಂಚ್, ಆ ಬೆಂಚ್ನಲ್ಲಿ ಎಲೆಕ್ಟ್ರಲ್ ಬಾಂಡ್ ಕುರಿತಾಗಿ ಒಂದು ಪ್ರಕರಣ ಬರುತ್ತೆ. ಅದರ ವಿವಾ ವಾದ ಪ್ರತಿವಾದ ಮುಗಿಯುತ್ತೆ. ಮುಗಿದ ತಕ್ಷಣ ಸ್ವತಃ ಅಭಿಷೇಕ್ ಮನು ಸಿಂಘ್ವಿ ಅವರು my lord ಕೇಳ್ತಾರೆ, my lord ನೀವು ಹೇಳಿದ್ರಿ ಇಪ್ಪತ್ತೆಂಟನೇ ತಾರೀಕು ಆದಮೇಲೆ ಡೇಟ್ ಕೊಡ್ತೀನಿ ಅಂತ ಹೇಳಿದ್ರಿ, Arvindkejriwal ಅವ್ರು ಕುರಿತ ಹಾಗೆ ಕುರಿತ ಹಾಗೆ ಪ್ರಕರಣದ ನಮಗೆ ವಿಚಾರಣೆಗೆ ಅವಕಾಶ ಮಾಡಿಕೊಡಿ ಪೀಠದ ಮುಂದೆ ಅಂತ. ಅವ್ರು ಹೇಳಿದ್ರು, ಮುಂಚೆ ನಿಮ್ಗೆ ಗೊತ್ತಿದೆಯೋ ಎಲ್ಲೋ ನೆನಪಿದೆಯೋ ಗೊತ್ತಿಲ್ಲ, ಮಂತ್ ಎಂಡಿಗೆ ನಿಮಗೆ ಡೇಟ್ ಕೊಡ್ತೀನಿ ಅಂತ ಹೇಳಿದರು. ಇಪ್ಪತ್ತೆಂಟನೇ ತಾರೀಕಿನ ನಂತರ ನಿಮಗೆ ಡೇಟನ್ನು ಕೊಡಲಾಗತ್ತೆ, ವಿಚಾರಣೆ ಮಾಡಿ. ಇಪ್ಪತ್ತೆಂಟು ಅಂತ ಇವ್ರು ಖಚಿತಪಡಿಸ್ಕೊಂಡ್ಬಿಟ್ರು. ಇಪ್ಪತ್ತೆಂಟರ ನಂತರ ಒಂದು ವಾರದಲ್ಲಿ ಅಂತ ಅವತ್ತು ಜಡ್ಜ್ ಹೇಳಿದ್ರು, ಜಡ್ಜ್ ಮಹೋದಯ. ಇವರಂದರು, ಇಲ್ಲ ಈಗ ಹೇಳಿದ್ರಿ ನೀವು, ಅದರ ಪರವಾಗಿ ನಮಗೆ ಪ್ರಕಾರ ನಮಗೆ ಡೇಟ್ ಕೊಟ್ಬಿಡಿ, ನಮ್ಮ ಕಕ್ಷಿದಾರರಾದಂಥ Arvindkejriwal ಅವರು ತುಂಬ ನಿತ್ರಾಣರಾಗಿದ್ದಾರೆ, ಆರೋಗ್ಯ ಸರಿಯಿಲ್ಲ, ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ, ಚುನಾವಣೆ ಬೇರೆ ಇದೆ ಅವರಿಗೆ, ಆದ್ದರಿಂದ ಬೇಗ ವಿಚಾರಣೆಗೆ ಅವಕಾಶ ಮಾಡಿಕೊಡಿ, ಪೋಸ್ಟಿಂಗ್ ಮಾಡಿಸಿ ಕೇಸ್ನ, ರೋಸ್ಟರಲ್ಲಿ ಎಂಟ್ರಿ ಆಗಲಿ. ಅವಾಗ ಜಡ್ಜ್ ಹೇಳ್ತಾರೆ, ನಾನು ಹೇಳಿದ್ದು ಇಪ್ಪತ್ತೆಂಟನೇ ತಾರೀಕಿನ ನಂತರ ಒಂದು ವಾರದಲ್ಲಿ ಅಂತ ಹೇಳಿದ್ದೆ, ದಿಢೀರಾಗಿ ನೀವು ಈಗಲೇ ವಿಚಾರಣೆ ತೊಗೊಂಡ್ರೆ ನಾವು ತೊಗೊಳಿಕ್ಕೆ ಆಗೋದಿಲ್ಲ. ಪ್ರಕರಣ ಏನು ಅಂತ ಹೇಳ್ತೇನೆ. ಪ್ರಕರಣ ಏನು, ಹೈಕೋರ್ಟ್ನಲ್ಲಿ ಈಗಾಗಲೇ ಈ ಕೇಸ್ಗೆ ಕುರಿತಾಗಿ ಹಿನ್ನಡೆಯಾಗಿ ಕೇಸನ್ನು ವಜಾ ಮಾಡಲಾಗಿದೆ. ಏನಂತ ಏನಂತ ಅಂದರೆ, Arvindkejriwal ಅವರನ್ನ ಬಂಧಿಸಿದ್ದೇ ತಪ್ಪು, ಇದು ಅಸಂವಿಧಾನಿಕವಾಗಿದ್ದು, ಯಾವುದೇ ರೀತಿಯದಾದಂಥ ಸಾಕ್ಷ್ಯಾಧಾರಗಳಿಲ್ಲ ಇವರನ್ನು ಬಂಧಿಸಲಿಕ್ಕೆ. Point number one. ಎರಡನೇ ಪಾಯಿಂಟ್ ಏನು, ಚುನಾವಣೆ ಇರೋದರಿಂದ ಫೇರ್ ಎಲೆಕ್ಷನ್ಗೆ ಎದುರು ಎದುರ ಬದರ ಹೋರಾಟ ಮಾಡಲಿಕ್ಕೆ ಇವರನ್ನು ವಿಘ್ನ ಮಾಡಲಿಕ್ಕೋಸ್ಕರ ಇವರನ್ನು ಬಂಧಿಸಲಾಗಿದೆ. ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಆಗಲಾರ್ದ ಹಾಗೆ ಅದಕ್ಕೋಸ್ಕರ ಇವರನ್ನು ಬಂಧಿಸಲಾಗಿದೆ. ಮೂರನೇದು, ಯಾರ್ಯಾರು ಹೇಳಿಕೆಯನ್ನು ಇವರ ವಿರುದ್ಧ ಸಾಕ್ಷ್ಯಾಧಾರ ಕೊಟ್ಟಿದ್ದಾರಲ್ಲ, ಆ ಸಾಕ್ಷ್ಯಾಧಾರ ಕೊಟ್ಟವರ ಕೊನೆಯ ಹೇಳಿಕೆಯದಾಗಿದೆ. ಒಂದೇ ಸಲ, ಎರಡನೇ ಸಲ, ಮೂರನೇ ಸಲ, ನಾಲ್ಕನೇ ಸಲ Arvindkejriwal ಹೆಸರು ಹೇಳಿಲ್ಲ, ಕೊನೆಯ ಸಲ Arvindkejriwal ಹೆಸರನ್ನು ಹೇಳಿಸಲಾಗಿದೆ. ಆದ್ದರಿಂದ ಈ ಕೇಸನ್ನು ಕೈ ಬಿಡಬೇಕು, ಇದು ಸಂವಿಧಾನಾತ್ಮಕವಲ್ಲ, ಹೀಗಾಗಿ ಬೇಲ್ ಅಲ್ಲ, ಇದು ಬೇಲ್ ಅಪ್ಲಿಕೇಶನ್ ಅಲ್ಲ, ಕೇಸನ್ನೇ ವಜಾ ಮಾಡಬೇಕು, ಅವರು ಬಂಧನ ಮಾಡಿದಂಥ ಈ ಪ್ರಕರಣವನ್ನೇ ಕೈ ಬಿಟ್ಟು ಬಿಡಬೇಕು ಅನ್ನುವಂಥ ವಾದ ಇದೆ. ಎಲ್ಲಿಗೆ? ಸುಪ್ರೀಂ ಕೋರ್ಟ್ನಲ್ಲಿ.
ಅದಕ್ಕೆ ಜಡ್ಜ್ ಹೇಳ್ತಾರೆ, ಇಲ್ಲ ನಿಮ್ಗೆ ಆ ರೀತಿ ದಿಢೀರ್ ಅಂತ ಹೇಳಿ ಕೊಡ್ಲಿಕ್ಕೆ ಆಗೋದಿಲ್ಲ, ಈಗಾಗಲೇ ಬೇಕಾದಷ್ಟು ಈಗಾಗಲೇ ಪ್ರಕರಣಗಳನ್ನ ನಾವು ವಿಚಾರಣೆ ತೆಗೆದುಕೊಳ್ಬೇಕಾಗಿರೋದ್ರಿಂದ ಈಗ ಸದ್ಯಕ್ಕೆ ಸಾಧ್ಯ ಆಗೋದಿಲ್ಲ. ನೀವೊಂದು ಕೆಲಸ ಮಾಡಿ ಒಂದು ಮೇಲ್ ಹಾಕಿ, ಮೇಲ್ ಹಾಕಿದ ಮೇಲೆ ಸೋಮವಾರದ ನಂತರ ನಾವು ಯಾವತ್ತು ಹೋಗುತ್ತೆ ರೋಸ್ಟರಲ್ಲಿ ಬರುತ್ತೆ ಅಂತ ಹೇಳ್ತಾರೆ ಸರ್. ಅಲ್ಲಿಗೆ ಯಾವ ಮೇ ಆರನೇ ತಾರೀಕು ಬರಬೇಕಾಗಿತ್ತಲ್ಲ ಪ್ರಕರಣ, ಇನ್ನೊಂದು ಕೇಸ್ ನಡೀತಾ ಇದೆಯಲ್ಲ, ಅದೇ ಸಂದರ್ಭದಲ್ಲಿ ಇವ್ರದ್ದು ಜುಡಿಷಿಯಲ್ ಕಸ್ಟಡಿ ಮೇ ಏಳರವರೆಗೂ ಇದೆ ಈಗ ಇಬ್ಬರದು, ಒಂದು ಕೆ ಕವಿತಾದು, ಇನ್ನೊಂದು ಅರವಿಂದ್ ಕೇಜ್ರಿವಾಲ್ದು. ಮೇ ಏಳರವರೆಗೂ ಜುಡಿಷಿಯಲ್ ಕಸ್ಟಡಿಯನ್ನು ಮುಂದುವರಿಸಲಾಗಿದೆ. ಇದರ ವಿಚಾರಣೆ ಮೇ ಆರನೇ ತಾರೀಕು ಬರುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅದು ಎಲ್ಲಿ ಆಗಿದೆ? ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಾಗಿದೆ. ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಏನಾಗಿದೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇವ್ರನ್ನ ಯಾಕೆ ಬಂಧಿಸಿದೀವಿ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟದ್ದು, ಅದರ ಸ್ಟೇಟ್ಮೆಂಟ್ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಇದೆ. ಇದಕ್ಕೆ Rejoinder ಕೊಡಿ ಅಂತ Arvindkejriwal ಅವರ ವಕೀಲರಿಗೆ ಕೇಳಲಾಗಿತ್ತು. ನಿಮ್ಮ ಸ್ಪಷ್ಟೀಕರಣ ಏನಾಯಿದ್ರು ಕೊಡಿ ಅಂತ. ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ ಇವರು ವಕೀಲರು. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಏನು ಹೇಳ್ತಾರೆ, ನಾಲ್ಕು ಜನರನ್ನ ಇವರು ಸಾಕ್ಷ್ಯಾಧಾರ ಅಂತ ತೆಗೆದುಕೊಂಡಿದ್ದಾರೆ, ಬಂಧಿಸಿದ್ದಾರೆ. ಬಂಧಿಸಿ ಅವರಿಂದ ವಿಚಾರಣೆ ಮಾಡಿ ಅವರನ್ನು ಸರ್ಕಾರಿ ಸಾಕ್ಷ್ಯಾಧಾರನ ಅಂತ ಮಾಡಿದ್ದಾರೆ, ಮಾಫಿ ಸಾಕ್ಷ್ಯ ಅಂತ. ಅವರು ಯಾರು ಅಂದರೆ ನಾಲ್ಕು ಜನ ಭಾರತೀಯ ಜನತಾ ಪಕ್ಷದವರು ಅನ್ನುವಂಥ ಒಂದು ಪಾಯಿಂಟನ್ನು ಇವರು ಹಾಕಿದ್ದಾರೆ Arvindkejriwal ಪರವಾಗಿ. ಮೊದಲನೇದಾಗಿ ಈ ಹಿಂದೆ ಹೈಕೋರ್ಟ್ನಲ್ಲಿ ಹೇಳಿದ್ದಾರೆ, ಯಾವ ವ್ಯಕ್ತಿ ಸಾಕ್ಷ್ಯವನ್ನು ಕೊಡ್ತಾ ಇದ್ದಾನೋ, ಯಾವ ವ್ಯಕ್ತಿ ಇದರಲ್ಲಿ ಆರೋಪಿಯಾಗಿದ್ದಾನೋ ಆತನ ಹಿನ್ನೆಲೆ ಏನು ಅಂತ ಕೋರ್ಟ್ ನೋಡ್ಲಿಕ್ಕೆ ಹೋಗೋದಿಲ್ಲ. ಆತನ ಮೇಲೆ ಯಾವ ರೀತಿಯದಾದಂಥ ಆರೋಪ ಇದೆ, ಅದಕ್ಕೆ ಏನಾದರೂ ಸಾಕ್ಷ್ಯಾಧಾರಗಳಿದಾವ, ಅಷ್ಟು ಮಾತ್ರ ನಮ್ಗೆ ಸಂಬಂಧವೇ ವಿನ ಅದು ಬಿಟ್ಟು ಆತ ಭಾರತೀಯ ಜನತಾ ಪಕ್ಷದವನ, ಕಾಂಗ್ರೆಸ್ನವನ, ಆಮ್ ಆದ್ಮಿ ಪಕ್ಷದವನ, ಅದು ನಮ್ಗೆ ಸಂಬಂಧ ಬೀಳೋದಿಲ್ಲ. ಎರಡನೇ ಪಾಯಿಂಟ್ ಇವ್ರು ಹೇಳ್ತಾರೆ, ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಬಂಧನವನ್ನು ಮಾಡಿರುವುದು ಮತ್ತು ಯಾವತ್ತೂ ಇವರು ನಾನು ನಾನು ಕೋರ್ಟಿಗೆ ಬರೋದಿಲ್ಲ ಅಂತ ಯಾವತ್ತೂ ಹೇಳೇ ಇಲ್ಲ. ಪ್ರತಿ ಬಾರಿಯೂ ಇವರು ಸಮನ್ ಮಾಡಿದ ಸಂದರ್ಭದಲ್ಲಿ ನನ್ನ ಕಕ್ಷಿದಾರರು ಉತ್ತರವನ್ನು ಕೊಡ್ತಾ ಹೋಗಿದ್ರು ಒಂಬತ್ತು ಸಮನ್ಗೂ. ಆದ್ದರಿಂದ ನನ್ನ ಕಕ್ಷಿದಾರರು ನಿಷ್ಠರಾಗಿಲ್ಲ, ಶ್ರದ್ಧೆಯಿಂದ ಕೋರ್ಟಿಗೆ ಬರೋದಿಲ್ಲ ಅಂತ ಅವ್ರು ಏನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹೇಳಿದಾರಲ್ಲ, ಒಂದ್ಸಲ ಬಿಟ್ಬಿಟ್ರೆ ಮತ್ತೆ ಇವ್ರು ಹಿಡ್ಕೊಂಬರಕ್ಕಾಗಲ್ಲ ಅಂತ ಒಂದು ಮಾತು ಹೇಳಿದ್ದಾರೆ. ಆ ಪಾಯಿಂಟನ್ನು ಇಲ್ಲಿ ಉದ್ಧರಿಸ್ತಾರೆ. ಆ ರೀತಿ ನಮ್ಮ ಕಕ್ಷಿದಾರರು ಯಾವತ್ತೂ ಹೇಳಿಲ್ಲ, ಪ್ರತಿ ಬಾರಿ ನೋಟಿಸ್ ಕೊಟ್ಟಾಗ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ, ನಾವು ಕೋರ್ಟಿಗೆ ಬಂದ್ ಬದ್ಧರಾಗಿದ್ದೀವಿ ಅಂತ ಮಾತನ್ನು ಎರಡನೇ ಪಾಯಿಂಟಲ್ಲಿ ರಿಜೈಂಡರಲ್ಲಿ ಹಾಕಿದ್ದಾರೆ. ಮೂರನೇ ಪಾಯಿಂಟ್ ಹೇಳ್ತಾರೆ, ನಮ್ಮ ಕಕ್ಷಿದಾರರು ಏನು Arvindkejriwal ಇರೋದು ಸಾಕ್ಷ್ಯಾಧಾರ ನಾಶಪಡಿಸಿದ್ದಾರೆ ಅಂತ ಹೇಳ್ತಾರೆ. ಸಾಕ್ಷ್ಯಾಧಾರ ನಾಶಪಡಿಸಿಲ್ಲ, ಮೊಬೈಲ್ಗಳನ್ನು ಬದಲಿ ಮಾಡೋ ಸ್ವಾಭಾವಿಕ, ಬೇರೆ ಬೇರೆ ಮಾಡೆಲ್ಗಳು ಬರೋದ್ರಿಂದ ಬೇರೆ ಬೇರೆ ಮೊಬೈಲ್ಗಳನ್ನು ತೆಗೆದುಕೊಂಡಿರ್ತಾರೆ. ಆ ಪಾಯಿಂಟ್ನ ಅಡಿಯಲ್ಲಿ ಸಾಕ್ಷ್ಯಾಧಾರ ನಾಶ ಮಾಡ್ತಾರೆ ಅನ್ನೋದನ್ನು ನಾವಿಲ್ಲಿ ಒಪ್ಲಿಕ್ಕಾಗೋದಿಲ್ಲ. ಆದ್ದರಿಂದ ನನ್ನ ಕಕ್ಷಿದಾರರನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಪಾಯಿಂಟನ್ನು, ಮೂರು ಪಾಯಿಂಟನ್ನು ವಿಚಾರಣಾಧೀನ ಕೋರ್ಟ್ ಏನಿದೆಯಲ್ಲ, P M L A court ಅಂತೆ, Rouse Avenue court, justice Kaveri Baweja, ಅಲ್ಲಿ ಈ ರೀತಿಯಾದಂಥ ರಿಜಾಯಿಂಡರನ್ನು ಈಗ ಕೋರ್ಟ್ನಲ್ಲಿ ಹಾಕಲಾಗಿದೆ. ಇದರ ಕುರಿತು ಮತ್ತೆ ಮೊಕದ್ದಮೆ ನಡೆಯುತ್ತೆ. ಪ್ರಶ್ನೆ ಇರೋದೇನೆಂದರೆ, ಯಾವ ಹೈಕೋರ್ಟ್ನಲ್ಲಿ ಇವರು ವಾದವನ್ನು ಮಂಡನೆ ಮಾಡಿದರು ಅದೇ ವಾದವನ್ನು ಮತ್ತೆ ಇಲ್ಲಿಯೂ ಮಂಡನೆ ಮಾಡಿದರೆ ಹೈಕೋರ್ಟ್ ಎಲ್ಲ ಪಾಯಿಂಟ್ಗಳನ್ನು ಕಿತ್ತು ಹಾಕಿಬಿಟ್ಟಿದೆ. ಲಾಸ್ಟ್ ಟೈಮ್ ಇದೆಲ್ಲದಕ್ಕೂ ಅಲ್ಲಿಯ ಜಡ್ಜ್ ಯಾವ ರೀತಿಯದಾದಂಥ ತೀರ್ಪನ್ನು ನೀಡಿದರು ಅಂದರೆ, ಪ್ರತಿಯೊಂದು ಅಂಶವನ್ನು ಉಲ್ಲೇಖಿಸಿ ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಾ ಯಾಕೆ ಈ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀನಿ ಅಂತ ಸ್ಪಷ್ಟವಾದಂಥ ತೀರ್ಪಿನಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ.
ಹಾಗೆ ಮಾಡಿದ ಮೇಲೆಯೂ ಈಗ ಇವರು ಕೊಡ್ತಾ ಇರುವಂಥ Rejoinder ಏನಿದೆ, ಈ ರಿಜಾಯಿಂಡರಲ್ಲಿ ಕೂಡ ಅದೇ ಪಾಯಿಂಟ್ಗಳಿರೋದ್ರಿಂದ ಕೋರ್ಟ್ ಇದನ್ನು ಎಷ್ಟರ ಮಟ್ಟಿಗೆ ಒಪ್ಕೋತದೆ ಅನ್ನುವಂಥ ಪ್ರಶ್ನೆ ಈಗ ಬರುತ್ತೆ. ಅದು ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.